Hi hello, welcome back to Ammushash lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಬೆಳಗ್ಗೆ ಎದ್ದ ಕೂಡಲೇ ನಾನು ಮಾರ್ನಿಂಗ್ ರಂಗೋಲಿನ ಹಾಕ್ತೀನಿ. ರಂಗೋಲಿ ಯಾವ ರೀತಿಯಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡ್ಬೋದು ಶಂಕು ಹೂವು ಹರಡಿದೆ ನಾನು ಹಾಕಿರುವಂಥ ಗಿಡದಲ್ಲಿ. ನಾನು ಶಂಕು ಹೂವು ಬಿಟ್ಟಾಗಿಂದಲೂ ಕೂಡ ಎವ್ರಿ ಮಾರ್ನಿಂಗು ಅದು ಯಾವಾಗೆಲ್ಲ ಹರಡುತ್ತೆ ಆ ಟೈಮಲ್ಲಿ ನಾನು ಕೆಟಲ್ಗೆ ಆ ಶಂಕು ಹೂವನ್ನ ಹಾಕಿಬಿಟ್ಟು ಆನಂತರ ಚೆನ್ನಾಗಿ ಕುದಿಸಿ ಆ ನೀರನ್ನು ಕುಡಿತಾ ಇದ್ದೀನಿ. ನನಗದು ತುಂಬಾ ಇಷ್ಟ ಆಯಿತು. ಇದ್ರ ಫ್ಲೇವರ್ ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಮಾರ್ನಿಂಗು ನೆಲ್ಲಿಕಾಯಿ ಜ್ಯೂಸನ್ನು ಕೂಡ ಕುಡಿತೀವಲ್ವ, ವಾರದಲ್ಲಿ ಒಂದು ಮೂರು ಸಾರಿ ಆದರೂ ನಾವು ನೆಲ್ಲಿಕಾಯಿ ಜ್ಯೂಸನ್ನು ಕುಡಿತೀವಿ. ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂಡ. ತುಂಬಾ ಒಳ್ಳೆಯದು. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ವೆಯ್ಟ್ ಲಾಸು ಆಗುತ್ತೆ. ಹಾಗೆ ನಮ್ಮ ಆರೋಗ್ಯದ ಸಮಸ್ಯೆಗಳು ಇದ್ದರೂ ಕೂಡ ಎಲ್ಲ ಕಡಿಮೆ ಆಗುತ್ತೆ. ಸೊ ಆದ್ದರಿಂದ ನಾವು ನೆಲ್ಲಿಕಾಯಿಯನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಈ ನೆಲ್ಲಿಕಾಯಿ ಒಂದು 4 ತೊಗೊಳ್ತೀನಿ. ಆ 4 ನೆಲ್ಲಿಕಾಯಿಗೆ ಒಂದು ಅರ್ಧ ಇಂಚಾಗುವಷ್ಟು ಶುಂಠಿಯನ್ನು ಕೂಡ ನಾನು ತುರಿದ್ಬಿಟ್ಟು ಆನಂತರ ಪುದೀನ ಸ್ವಲ್ಪ ಹಾಕಿ ನೆಕ್ಸ್ಟ್ ಅದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಇದನ್ನು ಕುಡಿಯೋಕ್ಕೆ ಆಗಲ್ಲ ಅನ್ನೋರು ಸೋಸ್ಕೊಂಡು ಕುಡಿಬೋದು, ಇಲ್ಲ ಅಂತೇಳಿದರೆ ಹಾಗೆ ಕುಡಿಬೋದು. ನಾನು ನಮ್ಮ ಮನೆಯವರು ಸೋಸದೆ ಕುಡಿಯೋದಿಲ್ಲ ಅಂತೇಳ್ಬಿಟ್ಟು ನಾನು ಅದನ್ನ ಸೋಸ್ಕೊಳ್ತೀನಿ. ಸೋಸಿದರೆ ಕುಡಿಲಿಕ್ಕೆ ಈಸಿ ಆಗುತ್ತೆ. ಸೋಸ್ಕೊಂಡ್ರೂ ಕೂಡ ಕುಡಿಯೋಕ್ಕಾಗಲ್ಲ ಅನ್ನೋರು ಚಿಟಿಕೆ ಉಪ್ಪನ್ನು ಬೆರೆಸ್ಬಿಟ್ಟು ಆನಂತರ ಕುಡೀರಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೋಬೇಕು, ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಕೂಡ ಡೈಜೆಷನ್ ಪವರ್ಗೆ ತುಂಬಾ ಒಳ್ಳೆಯದು ಅಲ್ವಾ. ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಇದನ್ನು ಕುಡಿಯೋದ್ರಿಂದ. ಡೈಜೆಷನ್ ಪವರ್ ಕೂಡ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಮಲಬದ್ಧತೆ ಅನ್ನೋದು ಯಾರಿಗಿರುತ್ತೋ ಅವರು ಕೂಡ ಈ ನೆಲ್ಲಿಕಾಯಿ ಜ್ಯೂಸನ್ನು ಆರಾಮ್ಸೆ ಕುಡಿಬೋದು. ಹೇರ್ ಗ್ರೋತ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಅಂದರೆ ರಿಸಲ್ಟ್ ಒಂದೇ ಸಾರಿಗೇನೆ ಸಿಗೋಲ್ಲ. ಅಟ್ಲೀಸ್ಟ್ ಯಾವುದಾದ್ರೂ ಒಂದು ನಾವು ಯೂಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ ಅದಕ್ಕೆ 3 ಮಂತ್ಸ್ ಆದರೂ ಬೇಕಾಗುತ್ತೆ ರಿಸಲ್ಟ್ ಗೊತ್ತಾಗಲಿಕ್ಕೆ. ಸೊ ನೀವು ಕೂಡ ಯೂಸ್ ಮಾಡಿ ಅದರ ರಿಸಲ್ಟನ್ನು ಪಡ್ಕೊಳ್ಳಿ. ಅದಾದ ನಂತರ ನಾನು ಇಲ್ಲಿ ಶಂಕು ಹೂವನ್ನು ಕೂಡ ನಾನು ಕೆಟಲಿಗೆ ಹಾಕ್ಬಿಟ್ಟು ಅದನ್ನ ಕುದಿಸ್ಲಿಕ್ಕೆ ಇಟ್ಟಿದ್ವಲ್ಲ, ಅದು ಕೂಡ ಸ್ವಲ್ಪ ಉಗುರು ಬೆಚ್ಚಗೆ ಆಗಬೇಕು. ನಾವು ಹಂಗೆ ಬಿಸಿ ಬಿಸಿ ಇರುವಂಥದ್ದು ಟೀ ಕುಡಿತೀವಲ್ಲ, ಆ ರೀತಿಯಾಗಿ ಈ ಡ್ರಿಂಕ್ಗಳನ್ನೆಲ್ಲ ಕುಡಿಯೋಕ್ಕಾಗೋದಿಲ್ಲ. ಸ್ವಲ್ಪ ಉಗುರು ಬೆಚ್ಚಗೆ ಅಂತಾರಲ್ವ, ಆ ರೀತಿ ಆದ ನಂತರ ಕುಡಿಬೇಕು. ನಾನು ನೆಲ್ಲಿಕಾಯಿ ಜ್ಯೂಸು ಮಾಡಿಟ್ಟು ಆ ನಂತರ ಇದನ್ನು ಕುಡಿತಾಯಿದ್ದೀನಿ. ಆಮೇಲೆ ನೆಲ್ಲಿಕಾಯಿ ಜ್ಯೂಸು ಒಂದು 15 ಮಿನಿಟ್ ಆದಮೇಲೆ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿತೀನಿ. ಆಮೇಲೆ ಮಾರ್ನಿಂಗು ಪಾಪುನೂ ಕೂಡ ಎದ್ದು ಬಂದುಬಿಟ್ಟು ಫ್ರೆಶ್ ಆಗಿ ಅವನು ಕೂಡ ಸೀಬೆಹಣ್ಣನ್ನು ತಿಂತಾಯಿದ್ದೀನಿ. ನಮ್ಮ ಕಡೆಯಲ್ಲೆಲ್ಲ ಪೇರಳೆ ಹಣ್ಣು ಅಂತ ಹೇಳ್ಬಿಟ್ಟು ಕರೀತಾರೆ. ತುಂಬಾ ಒಳ್ಳೆಯದು, ಒಸಡುಗಳು ಗಟ್ಟಿಯಾಗಲಿಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಒಸಡಲ್ಲಿ ರಕ್ತಸ್ರಾವ ಆಗ್ತಾ ಇರುತ್ತಲ್ವ, ಅಂಥವರೆಲ್ಲರೂ ಅತಿ ಹೆಚ್ಚಾಗಿ ಈ ಪೇರಳೆ ಹಣ್ಣನ್ನು ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಅತಿ ಹೆಚ್ಚಾಗಿ ಇರುತ್ತೆ. ಆದಷ್ಟು ಮಕ್ಕಳಿಗೆ ಮತ್ತು ನೀವು ಕೂಡ ತಿನ್ನಿರಿ, ಶೀತ ಕಫ ಆಗೋದಿಲ್ಲ. ನನಗೇನೋ ಅನ್ಸೋದಿಲ್ಲ. ಒಬ್ಬರಂತಾರೆ ಅಯ್ಯೋ ಶೀತ ಆಗುತ್ತೆ ನೀನು ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನನ್ನ ಮಕ್ಳಿಗೆ ನಾನು ಯಾವುದೇ ಹಣ್ಣನ್ನು ಮಿಸ್ ಮಾಡೋದಿಲ್ಲ. ಆಯಾ ಸೀಸನಲ್ಲಿ ಯಾವ್ಯಾವುದು ಫ್ರೂಟ್ ಸಿಗುತ್ತೋ ಅದನ್ನೆಲ್ಲದನ್ನೂ ಕೂಡ ನಾನು ಮಕ್ಳಿಗೆ ಕೊಡ್ತೀನಿ. ನೀವು ಕೂಡ ಕೊಡ್ಬೋದು, ಏನೂ ಆಗಲ್ಲ. ಮಕ್ಕಳು ಅದಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗ್ತಾರೆ. ಕೆಲವೊಂದು ಮಕ್ಕಳಿಗೆ ಆಗದೇ ಇರುವಂಥ ಹಣ್ಣುಗಳನ್ನು ಕೊಡದೇ ಇದ್ದರೆ ನಡೆಯುತ್ತೆ. ಇವತ್ತು ನಾನು ಸಿಂಪಲಾಗಿ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿನೆಲ್ಲ ನೀಟಾಗಿ ಚಪ್ಪರಿಸ್ಕೊಂಡು ಅದನ್ನೆಲ್ಲ ಕಸ ಎಲ್ಲ ಇರುತ್ತೆ ತುಂಬಾ, ನೋಡಿದರೆ ತಿನ್ನೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಗಲೀಜಿರುತ್ತೆ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಬಿಸಿನೀರು ಫಸ್ಟಿಗೆ ಒಂದು ತಣ್ಣೀರಲ್ಲಿ ತೊಳೆದ್ಬಿಟ್ಟು ಆನಂತರ ಬಿಸಿನೀರಲ್ಲಿ ನೆನೆಸಿದರೆ ಅವಲಕ್ಕಿನೂ ಕೂಡ ನಾವು ಗೊಜ್ಜು ಮಾಡಿ ಇಟ್ಕೊಂಡ್ರೆ ರೆಡಿ ಆಗುತ್ತೆ. ನಾನು ಇನ್ನೇನು ಸಿಂಪಲಾಗಿ ಅವಲಕ್ಕಿ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ ಅಂತೇಳ್ಬಿಟ್ಟು ತೋರ್ಸೋಕೆ ಹೋಗಲಿಲ್ಲ ರೆಸಿಪಿನ. ಸ್ವಲ್ಪ ಅವಲಕ್ಕಿನ ತೆಗೆದಿಟ್ಕೊಂಡಿದ್ದೀನಿ. ನಮ್ಮ ಪಾಪು ಖಾರ ತಿನ್ನಲ್ವಲ್ಲ ಚಿಕ್ಕೋನು, ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಒಂದು ಮೊಟ್ಟೆನ ಒಡೆದಾಕಿ ಅದಕ್ಕೆ ಮೇಲ್ಗಡೆಗೆ ಕ್ಯಾಪ್ಸಿಕಮನ್ನು ಹಾಕ್ಬಿಟ್ಟು ಅದನ್ನು ಸ್ಕ್ರಾಂಬಲ್ ಮಾಡಿಕೊಂಡು ಆನಂತರ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಮತ್ತು ಸ್ವಲ್ಪ ಟರ್ಮರಿಕ್ಕು ಮತ್ತು ಇನ್ನು ಮಕ್ಕಳಿಗೆ ಖಾರ ತಿನ್ನಲ್ಲ ಅಂತ ಹೇಳಿದರೆ ಸ್ವಲ್ಪ ಮೆಣಸಿನ ಪುಡಿನೂ ಕೂಡ ಹಾಕ್ಕೋಬೋದು, ಕಾಳು ಮೆಣಸಿನ ಪುಡಿ. ನಾನು ಕೂಡ ಇಲ್ಲಿ ಕಾಳು ಮೆಣಸಿನ ಪುಡಿಯನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಖಾರ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು. ಇಷ್ಟು ಹಾಕ್ಕೊಂಡು ಆನಂತರ ಲಾಸ್ಟಿಗೆ ಕೊನೆಯದಾಗಿ ನಾವು ಪೋಹ ಹಾಕ್ಕೊಂಬಿಟ್ರೆ ಆಯಿತು. ಇನ್ನು ಇಂಗ್ಲೀಷಲ್ಲಿ ಪೋಹ ಅಂತ ಹೇಳ್ಬಿಟ್ಟು ಕರೀತಾರೆ. ಅವಲಕ್ಕಿನ ನೆನೆಸಿರೋದನ್ನು ಅವನಿಗೂ ಸ್ವಲ್ಪ ತೆಗೆದಿಟ್ಬಿಟ್ಟು ಅದಕ್ಕೆ ಹಾಕಿದರೆ ಎಗ್ ಪೋಹ ಕೂಡ ರೆಡಿ ಆಗುತ್ತೆ. ಇದಂತೂ ತುಂಬಾ ಚೆನ್ನಾಗಿತ್ತು, ನಮ್ಮ ಪಾಪುಗಂತೂ ಇಷ್ಟ ಆಯಿತು. ಅವನು ಹೊಟ್ಟೆ ತುಂಬ ಕಂಪ್ಲೀಟಾಗಿ ತಿಂದ. ಯಾವ್ಯಾವ ಚಿಕ್ಕ ಮಕ್ಳು ಇರ್ತಾರೋ ಅವರಿಗೆ ಸಿಂಪಲಾಗಿ ಈ ರೀತಿಯಾಗಿ ಎಗ್ ರೆಸಿಪೀಸ್ ಆಲ್ಮೋಸ್ಟ್ ಆಲ್ ಮಾಡಿಕೊಟ್ರೆ ತುಂಬಾ ಹೈ ಪ್ರೋಟೀನ್ ಕೂಡ ಇರುತ್ತೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಆರೋಗ್ಯವಾಗಿರಬೇಕು ಅಂತ ಹೇಳಿದರೆ ಒಬ್ಬ ಮನುಷ್ಯ ದಿನಕ್ಕೆ 1 ಅಥವಾ 2 ಮೊಟ್ಟೆನಾದರೂ ತಿನ್ನಬೇಕು, ತುಂಬಾ ಒಳ್ಳೆಯದು ಹೈ ಪ್ರೋಟೀನ್ ಇರೋದ್ರಿಂದ. ನಾವು ಕಾರ್ಬ್ಸನ್ನು ಕಂಟ್ರೋಲ್ ಮಾಡಿಬಿಟ್ಟು ಹೈ ಪ್ರೋಟೀನ್ ಇರುವಂಥದ್ದನ್ನು ತಿನ್ನಬೇಕು, ಒಳ್ಳೆಯದು. ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ಉಳಿದಿತ್ತಲ್ವ, ಸೊ ಏನು ಮಾಡೋಣ ಅಂತೇಳ್ಬಿಟ್ಟು ಅದಕ್ಕೆ ಕಡಲೆ ಹಿಟ್ಟು ಹಾಗೆ ಸ್ವಲ್ಪ 1-2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಮತ್ತು ಸ್ವಲ್ಪ ಅಜ್ವೈನು, ಜೀರಿಗೆ ಮತ್ತು ಸಾಲ್ಟನ್ನು ಹಾಕ್ಬಿಟ್ಟು ಅದನ್ನು ಕೂಡ ಕಲಸಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಒಂದು ಪೊಟ್ಯಾಟೊ ಇತ್ತು, ಅದನ್ನು ಕೂಡ ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಬಿಟ್ಟು ಆನಂತರ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಇದು ಮಕ್ಕಳಿಗೆ ಅಂತೇಳ್ಬಿಟ್ಟು ನಾನು ಮಾಡಿದೆ, ಇಷ್ಟ ಆಗುತ್ತೆ ಅಂತೇಳಿ ತುಂಬ ಇಷ್ಟಪಟ್ಟು ಮಕ್ಕಳು ಕೂಡ ತಿಂದರು. ನನಗಂತೂ ತುಂಬಾ ಇಷ್ಟ ಆದವು ಇವತ್ತಿನ ಎಲ್ಲ ರೆಸಿಪೀಸ್ಗಳು ಕೂಡ ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.